ಜೈ ಶ್ರೀರಾಮ್. ನನ್ನ ಆತ್ಮೀಯ ಸ್ನೇಹಿತರಿಗೆಲ್ಲರಿಗೂ ನಮಃ ಶಿವಾಯ, ನಮಃ ಶಿವಾಯ. ಹಾಗೆಯೇ ಸಾಧು ಸಂತರಿಗೆ, ಋಷಿಮುನಿಗಳಿಗೆ ನಮಃ ಶಿವಾಯ, ನಮಃ ಶಿವಾಯ. ನಾನು ನಿಮ್ಮ ಆತ್ಮೀಯ ಸ್ನೇಹಿತ ಚಂದ್ರಕಾಂತ ಯೋಗ ಗುರೂಜಿ, ಜಪ್ಪು ಕುಡುಪಾಡಿ ದೋಟ, ಮೂಕಾಂಬಿಕಾ ರಾಶಿ ಪ್ರಶ್ನೆ. ಕೆಲವರು ನಮ್ಮ ಮನೆಗೆ ಬರ್ತಾರೆ, ಪ್ರಶ್ನೆ ಕೇಳ್ತಾರೆ, ನಾಗನ ಬಗ್ಗೆ ಕೆಲವು ಪ್ರಶ್ನೆಗಳನ್ನು ಕೇಳ್ತಾರೆ. ನಾಗ ಸರ್ಪ ಜಾತಿಗೆ ಸೇರಿದ ಕೆಲವು ಚರಚರಗಳು ಮನೆಗೆ ಬರ್ತದೆ. ಇದರಿಂದ ದೋಷ ಉಂಟಾ? ಮನೆಗೆ ದೋಷ ಉಂಟಾ? ಅಲ್ಲ ಜಾಗದ ದೋಷದಿಂದ ಬರುವುದಾ? ಪದೇ ಪದೇ ಬರ್ತಾನೆ ಇದೆ. ಅದಕ್ಕೆ ಭಯಪಡುವಂಥ ಅವಶ್ಯಕತೆ ಇರುವುದಿಲ್ಲ. ಇದು ಕೆಲವು ನಾನು ಧರ್ಮದ ರಹಸ್ಯವನ್ನು ನಿಮಗೆ ಹೇಳಿಕೊಡ್ತಾ ಹೋಗ್ತೇನೆ. ಯಾವಾಗಲೂ ನಿಮ್ಮ ಮನೆಗೆ ಸರ್ಪ ಬರುವುದಾದರೆ, ನಾಗ ಬರುವುದಾದರೆ ಅದು ದೋಷದಿಂದ ಬರುವುದಲ್ಲ. ಕೆಲವು ಹಳ್ಳಿ ಪ್ರದೇಶದಲ್ಲಿ ಕೋಳಿಗಳನ್ನು ಎಷ್ಟು ಸಾಕ್ತಾರೆ, ಅದಕ್ಕೆ ತಿನ್ನಲಿಕ್ಕೆ ಭಾರಿ ಇಷ್ಟ. ಕೋಳಿ ಮರಿ ಮೊಟ್ಟೆ ಅಂತೆಯ ಭಾರಿ ಇಷ್ಟದ ಒಂದು ಸೊತ್ತು ನಾಗನಿಗೆ, ಈ ಸರ್ಪಜಾತಿಗೆ. ಅದಕ್ಕೆ ಮಾತ್ರ ಅಲ್ಲ, ಈ ಕೇರೆ ಹಾವು ಕೂಡ ತಿಂತದೆ, ಕೋಳಿಯನ್ನು ತಿಂತದೆ, ಕೋಳಿ ಮರಿಯನ್ನೆಲ್ಲ ತಿಂತದೆ. ಅದಕ್ಕೆ ಭಯಪಡುವಂಥ ಅವಶ್ಯಕತೆ ಇಲ್ಲ. ಅದು ಮನೆಗೆ ಬರುವಂಥ ಉದ್ದೇಶ ಇಲಿಯೂ ಇರ್ತದೆ. ಇಲಿ, ಸಣ್ಣ ಇಲಿಯನ್ನು ತಿನ್ನಲಿಕ್ಕೆ ಅದಕ್ಕೆ ಭಾರಿ ಖುಷಿ ಆಗ್ತದೆ. ಅದಕ್ಕೆ ನಾವು ನಾಗ ಏನಾದರೂ ಬಂದರೆ ಅದಕ್ಕೆ ಕೆಲವರು ಮೂರ್ಖತನದ ಕೆಲಸ ಮಾಡ್ತಾರೆ. ಏನದು ಕೇಳಿದರೆ, ಅರಸಿನಕ್ಕೆ ಈ ಒಂದು ಸುಣ್ಣದ ಪೌಡರನ್ನು ಹಾಕಿ ಅರಸಿನದ ನೀರು ಮಾಡೋದು, ಅದು ಕುರುನೀರು ಅಂತ ಹೇಳ್ತೇವೆ ನಮ್ಮ ಈ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ. ಅದನ್ನು ಹಾಕಿದಾಗ ನಾಗನ ಮೇಲೆ, ಅದಕ್ಕೆ ನಾಗನಿಗೆ ನೀವು ಹೊಡೆಯುವುದು ಬೇಡ, ಅದರ ಸಾವಿಗೆ ನೀವೇ ಮೂಲ ಕಾರಣವಾಗ್ತೀರಿ. ಯಾಕೆಂತ ಕೇಳಿದರೆ, ಸುಣ್ಣ ಆ್ಯಸಿಡು ಮತ್ತು ಈ ಅರಸಿನ ಉಂಟಲ್ಲ, ಅದರಲ್ಲಿ ಆ್ಯಂಟಿಬಯೋಟಿಕ್ ಇದೆ. ಇದನ್ನು ನೀವು ಹಾಕಿದಾಗ ನಾಗನ ಈ ಮಧ್ಯೆ ಮಧ್ಯೆ ಜಾಯಿಂಟ್ ಜಾಯಿಂಟ್ ಉಂಟಲ್ಲ, ಅದರೆಲ್ಲ ಸಿಕ್ಕಿಕೊಂಡು ಅದು ಕರಗಲಿಕ್ಕೆ ಶುರುವಾಗ್ತದೆ. ಆವಾಗ ಅದೇನಾದರೂ ಸತ್ತರೆ ಅದರ ಶಾಪ ನಿಮ್ಮ ಮನೆಯವರಿಗೆ ಬರ್ತದೆ, ನಮಗೂ ಬರ್ತದೆ. ಅದಕ್ಕೋಸ್ಕರ ಉರಗ ತಜ್ಞರು ಇದ್ದರೆ, ಪರಿಸರದಲ್ಲಿ ಗೊತ್ತಿದ್ದವರಿದ್ದರೆ ಅವರನ್ನು ಕರ್ಕೊಂಡು ಬಂದು ಅವರ ಹತ್ರ ಬೇರೆ ಎಲ್ಲಿಯಾಗಿ ಸ್ಥಳಾಂತರ ಮಾಡಿಸಿ ತೊಂದರೆ ಏನಿಲ್ಲ. ಆದರೆ ಅವರನ್ನು ಕರೆದರೆ ಕೆಲವರು ಗುರುದಕ್ಷಿಣೆ ತಗೊಳ್ಳುವುದಿಲ್ಲ, ಕೆಲವರು ತಗೊಳ್ತಾರೆ. ನಾವು ಕೊಡುವುದು ಒಳ್ಳೆಯದು. ಯಾಕಂತ ಕೇಳಿದರೆ ದೂರದಿಂದ ಅವರು ಬರ್ತಾರೆ, ಅವರಿಗೆ ಹೋಗುವ ಬರುವ ಖರ್ಚು ಬೇಕಲ್ವ, ಅದಕ್ಕೆ ಕೊಡಬೇಕು.
ಆದ ಕಾರಣ ಇದು ದೋಷದಿಂದ ಬರುವಂಥದ್ದಲ್ಲ. ನಾಗ ಬರುವುದು ಹಸಿವಿನಿಂದ, ಅದಕ್ಕೆ ಹಸಿವು ಆಗ್ತದೆ, ಅದಕ್ಕೆ ತಿನ್ನಲಿಕ್ಕೆ ಏನಾದರೂ ಬೇಕು, ಅದಕ್ಕೋಸ್ಕರ ಅದು ಹುಡುಕಿಕೊಂಡು ಬರ್ತದೆ, ಮನೆಗೆ ಬರ್ತದೆ, ನಿಮ್ಮ ಕಂಪೌಂಡ್ ಹೊರಗೆ ಬರ್ತದೆ, ಎಲ್ಲ ಬರ್ತದೆ. ಅದಕ್ಕೋಸ್ಕರ ಅದು ದೋಷ ಉಂಟಾ ಅದಕ್ಕೆ ಪ್ರಶ್ನೆಯಲ್ಲಿ ಕೇಳಲಿಕ್ಕೆ ನೀವು ಹೋಗಲಿಕ್ಕೆ ಹೋಗಬೇಡಿ, ಅದು ಅಗತ್ಯ ಇಲ್ಲ. ಅದನ್ನು ಆದಷ್ಟು ಬೇಗ ಅದಕ್ಕೆ ನೋವಾದ ರೀತಿಯಲ್ಲಿ ನಾವು ಹೊರಗೆ ಹಾಕುವುದು ಒಳ್ಳೆಯದು. ಹಾಗೆಯೇ ಕೆಲವರದೊಂದು ಅಭ್ಯಾಸ ಉಂಟು, ಈ ನಾಗಬನದಲ್ಲಿ ಕೆಲವರು ಏನು ಮಾಡ್ತಾರೆ, ಅಲ್ಲಿ ಹುತ್ತ ಇರ್ತದೆ, ಹುತ್ತದ ಒಳಗಡೆ ಹಾಲನ್ನು ಹಾಕುವುದು ಇದು ಭಾರಿ ಅಪಾಯ. ಕೆಲವು ನಾಗನಿಗೆ ಹಾಲು ಕೊಡುವಂಥದ್ದು ಉಂಟು, ಮೂರ್ಖತನದ ಕೆಲಸವನ್ನು ಮಾಡ್ತಾರೆ. ನಾಗನಿಗೆ ಹಾಲು, ಜೀವಂತ ಇರುವಂಥ ನಾಗನಿಗೆ ಹಾಲು ಮತ್ತು ಸಗಣಿ, ಗೋಮೂತ್ರ ಎಲರ್ಜಿ. ಅದಕ್ಕೆ ನೀವು ಹಾಲನ್ನು ಒಂದು ವೇಳೆ ಹುತ್ತಕ್ಕೆ ಹಾಕಿದರೂ ಆ ನಾಗ ಸಾಯುವುದಂತೂ ಖಂಡಿತ, ಹಾಕಬಾರ್ದು. ಈ ಹುತ್ತವನ್ನು ಗೆದ್ದಲು ಕಟ್ತದೆ, ಕೆಲವು ಮರವನ್ನು ತುಂಡು ಮಾಡಿ ಬಿಡ್ತಾರೆ ನೋಡಿ, ಅದನ್ನು ಗೆದ್ದಲು ತಿನ್ನಲಿಕ್ಕೆ ಶುರು ಮಾಡ್ತದೆ. ಎಲ್ಲ ತಿಂದು ತಿಂದು ಅದರ ಮರವನ್ನೆಲ್ಲ ಒಳಗಡೆ ಗೋಲ ಟೊಳ್ಳು ಮಾಡಿ ಬಿಡ್ತದೆ. ಆವಾಗ ಏನಾದರೂ ಈ ಇಲಿಗಳು ಹೆಗ್ಗಣಗಳು ಹೊಟ್ಟೆ ಮಾಡಿ ಏನಾದರೂ ಇಟ್ಟಿದ್ದರೆ, ಈ ನಾಗ ಸರ್ಪಜಾತಿಗೆ ಸೇರಿದ ಕೆಲವು ಜೀವಿ ನೋಡಿ, ಅದು ಅದರ ಒಳಗೆ ಹೋಗಿ ತಂಪಾಗಿರ್ತದೆ, ಕೂಲಾಗಿರ್ತದೆ, ಏರ್ ಕಂಡೀಷನ್ ಆಗಿ ಕೂಲಾಗಿರ್ತದೆ. ಅದರಲ್ಲಿ ಇದ್ದು ಅದು ಮೊಟ್ಟೆ ಇಡ್ತದೆ, ಸಂತಾನೋತ್ಪತ್ತಿ ಮಾಡ್ತದೆ. ಆದ ಕಾರಣ ಇದು ದೋಷ ಅಲ್ಲ, ಅದು ಅದು ಅದರ ಪ್ರಕೃತಿ ಸಹಜವಾದ ಕ್ರಿಯೆ. ಮೊಟ್ಟೆ ಇಡ್ತದೆ, ಮರಿ ಮಾಡ್ತದೆ, ಅಲ್ಲಿಂದ ಬರ್ತದೆ, ಅದರಿಂದ ದೋಷ ಏನಿಲ್ಲ. ಆದರೆ ಹಾಲು ಹಾಕುವುದು ಬೇಡ. ಹಾಗೆಯೇ ಕೆಲವು ಮನೆಗೆ ಗೊತ್ತಿಲ್ಲದೆ ಫೌಂಡೇಶನ್ ಮಾಡುವಾಗ ಕೆಲವು ಗುಡ್ಡೆಯಲ್ಲಿ ಹುತ್ತ ಇರ್ತದೆ, ಅದರ ಒಳಗಡೆ ಮೊಟ್ಟೆ ಇರ್ತದೆ. ಅದನ್ನೆಲ್ಲ ಈ ಲೋಡ್ ಮಾಡಿಕೊಂಡು ಹೊಸ ಮನೆ ಕಟ್ಟುವಾಗ ಫೌಂಡೇಶನ್ಗೆ ಹಾಕ್ತಾರೆ. ಇದು ಭಾರಿ ದೋಷ, ಆ ಮಣ್ಣಿನ ದೋಷ ಈ ಹೊಸ ಮನೆಗೆ ತರ್ತದೆ. ಇದನ್ನು ಸ್ವಲ್ಪ ನೀವು ಜಾಗ್ರತೆ ಮಾಡಿದರೆ ಒಳ್ಳೆಯದು. ನಾಗನ ದೋಷ, ನಾಗನ ನಡೆ ಇದ್ದರೆ ಒಂದು ಸ್ವಲ್ಪ ಅಪಾಯ, ನೀರಿನ ಕೊರತೆ ಬರ್ತದೆ, ಅದು ಸ್ವಲ್ಪ ನೋಡಿ ಮಾಡಿದರೆ ಮನೆ ಒಳ್ಳೆಯದು. ಮತ್ತು ಹಾಗೆಯೇ ನಾಗಬನದಲ್ಲಿ ನೀವೇನಾದರೂ ನಮ್ಮ ನಾಗನ ಸೇವೆ ಮಾಡುವುದಾದರೆ ಅದಕ್ಕೆ ಹೊರಗಿನ ಜನ ಅಗತ್ಯ ಇಲ್ಲ, ನಾವೇ ಮಾಡ್ಬೋದು, ತೊಂದರೆ ಇಲ್ಲ. ಅದಕ್ಕೆ ಇಂಥವರೇ ಹಾಕಬೇಕು, ಇಂಥವರೇ ನಾಗನ ಪೂಜೆ ಮಾಡಬೇಕು ಅಂತ ಏನಿಲ್ಲ. ನಮ್ಮ ಮೂಲ ನಾಗ ಹೌದಾದರೆ ಅಲ್ಲಿ ಒಬ್ಬ ವ್ಯಕ್ತಿಯನ್ನು ಆರಿಸಿ ನಾವು ಹತ್ತು ಜನ ಸೇರಿ ನೀನು ನಾಗನ ಸೇವೆ ಮಾಡಬೇಕು ಅಂತ ಹೇಳಿದರೆ ಅವನು ಮಾಡ್ತಾನೆ. ಮತ್ತು ಆಗಲ್ಲಿ ನಾಗನ ಕಲ್ಲು, ಒಂದು ಕಲ್ಲು ಇರ್ತದೆ, ಎರಡು ಕಲ್ಲು ಇರ್ತದೆ, ಕೆಲವು ಸಲ ನಾಗನ ಮೂರು ನಾಲ್ಕು ಕಲ್ಲು ಇರ್ತದೆ. ಅದನ್ನೆಲ್ಲವನ್ನು ಕೂಡ ಶುಚಿರ್ಭೂತ ಮಾಡುವಾಗ ನಾವು ಸಗಣಿ ನೀರನ್ನು ಮತ್ತು ಗೋವಿನ ಮೂತ್ರವನ್ನು ಎಲ್ಲ ಶುಚಿರ್ಭೂತ ಮಾಡಲಿಕ್ಕೆ ಹಾಕುವುದರಿಂದ ತೊಂದರೆ ಇಲ್ಲ, ಅಲ್ಲಿರುವಂಥ ಬ್ಯಾಕ್ಟೀರಿಯಾ ಎಲ್ಲ ಸಾಯ್ತದೆ.
ಮತ್ತು ನೀವು ಶುದ್ಧ ನೀರಿಂದ ಹಾಲಿನಿಂದ ಎಲ್ಲ ಶುದ್ಧ ಮಾಡಿ ಅರಸಿನದ ಎಲ್ಲ ನಾಗನ ಕಲ್ಲಿಗೆ ಅರಸಿನ ಹಾಕಿ ಮತ್ತು ಹಿಂಗಾರ ಹೂವನ್ನು ಹಾಕುವುದರಿಂದ ಅಲ್ಲಿ ಪರಿಪೂರ್ಣ ಕಲೆ ಬರ್ತದೆ. ಕಲೆ ಬಂದ ಮೇಲೆ ನಿಮ್ಮ ಪೂಜೆ ಕಾರ್ಯ, ಈ ತಂಬಿಲ ಸೇವೆಯನ್ನು ಉಂಟು ನೋಡಿ, ಅದನ್ನು ಒಂದು ಬಾಳೆ ಕೊಡಿಯಲ್ಲಿ ಹಾಕಿ ತುದಿದು ಅದಕ್ಕೆ ನೀವು ಹೊದ್ದಲು, ಒಂದು ಬೆಲ್ಲ, ಒಂದು ಬಾಳೆಹಣ್ಣು, ಇಷ್ಟೇ ನಾಗನ ತಂಬಿಲಕ್ಕೆ. ಅದಕ್ಕೆ ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ಖರ್ಚು. ಅದನ್ನು ಮೂಲಸ್ಥಾನದ ಬಣದವರು ಮತ್ತು ಅದಕ್ಕೆ ಬೇಕಾದ ಸಂಬಂಧಪಟ್ಟವರನ್ನು ಕರೆಸಿದಾಗ ಒಂದು ತಂಬಿಲ ಸೇವೆಗೆ ನೂರು ರೂಪಾಯಿ ಇನ್ನೂರು ರೂಪಾಯಿ ತಗೊಳ್ತಾರೆ. ಇದು ಅಗತ್ಯ ಇಲ್ಲ ನಿಜವಾಗಿಯೂ. ನಿಮ್ಮ ನಾಗನ ಸೇವೆಯನ್ನು ನೀವು ಮಾಡ್ಬೋದು. ಹಾಗೆಯೇ ಒದ್ದಲನ್ನು ನೀವು, ನಾವು ತುಳುವಿನಲ್ಲಿ ಪೊರಿ ಅಂತ ಹೇಳ್ತೇವೆ, ಅದರಲ್ಲಿ ಭತ್ತ ಇರ್ತದೆ. ಅದನ್ನು ಕಂಪ್ಲೀಟ್ ಕ್ಲೀನಾಗಿ ನಾವು ಶುಚಿರ್ಭೂತ ಮಾಡಬೇಕು. ಅದನ್ನು ಅದನ್ನು ಒಂದು ವೇಳೆ ತಂಬಿಲ ಸೇವೆ ಆದ ಕೂಡಲೇ ಬೆಳಗಿನಿಂದ ಸಾಯಂಕಾಲವರೆಗೆ ಕೆಲವರು ನಾಗಬನದಲ್ಲಿ ನಿಂತು ನಿಂತು ಕೆಲವರಿಗೆ ಹಸಿವಾಗಿರ್ತದೆ. ಪೂಜೆ ಆದ ಕೂಡಲೇ ಆ ಹೊದ್ದಲನ್ನು ಬಾಯಿಗೆ ಹಾಕಿದಾಗ ಅದರಲ್ಲಿ ಭತ್ತ ಇದ್ದರೆ ಆ ಭತ್ತವನ್ನು ನಮ್ಮ ಬಾಯಿಗೆ ಹಾಕ್ತೇವೆ, ಹಸಿವು ಉಂಟಲ್ಲ ಅದಕ್ಕೆ. ಆವಾಗ ಅಲ್ಲಿ ನಾವು ಆ ಭತ್ತವನ್ನು ಉಗ್ಲಿಕ್ಕೆ ಹೋಗುವಾಗ ತೂತು ಮಾಡುವಾಗ ಅಲ್ಲಿ ಪರಿಸರ ಎಲ್ಲ ಮೈಲಿಗೆ ಆಗ್ತದೆ. ಅದರ ದೋಷವು ನಮಗೆ ಸಿಗ್ತದೆ. ನೀವು ಐವತ್ತು ನೂರು ಇನ್ನೂರು ರೂಪಾಯಿ ನಾಗ ತಂಬಿಲಕ್ಕೆ ಸೇವೆಗೆ ತೆಗೆದುಕೊಳ್ಳುವಾಗ ಅದನ್ನು ಯಾಕೆ ನೀವು ಶುಚಿ ಮಾಡುವುದಿಲ್ಲ, ಅದನ್ನು ಕ್ಲೀನ್ ಮಾಡುವುದಿಲ್ಲ ಯಾಕೆ? ಅದಕ್ಕೆ ಭತ್ತ ಇದ್ದರೆ ಒದ್ದಲಲ್ಲಿ ಅದನ್ನು ಹೆಕ್ಕಿಸುವುದು ಯಾಕೆ ಇಲ್ಲ, ಕ್ಲೀನ್ ಮಾಡಬೇಕು. ಇದನ್ನೆಲ್ಲ ನಾವು ಮಾಡಿದರೆ ನಾಗನಿಗೆ ಖುಷಿ ಆಗ್ತದೆ, ಅಲ್ಲಿರುವ ಬಂದವರಿಗೆ ಖುಷಿ ಆಗ್ತದೆ. ಎಲ್ಲರ ಲೆಕ್ಕದಲ್ಲಿ ಒಂದು ತಂಬಿಲ ಸೇವೆ ಮಾಡುವುದರಿಂದ ತಪ್ಪೇನಿಲ್ಲ. ವರ್ಷದ ಪಂಚಮಿಗೂ ಮಾಡ್ಬೋದು, ನಾಗರ ಪಂಚಮಿಗೂ ಮಾಡ್ಬೋದು, ತಿಂಗಳ ಪಂಚಮಿಗೂ ಮಾಡುವುದರಿಂದ ತೊಂದರೆ ಏನಿಲ್ಲ. ನಾಗಾರಾಧನೆ ಮಾಡುವುದರಿಂದ ತೊಂದರೆ ಏನಿಲ್ಲ. ನಾಗ ನಮ್ಮ ಶರೀರದ ಮೂಲಾಧಾರ ಚಕ್ರದಿಂದಲೇ ಸುಷುಮ್ನ ನಾಡಿ ಅಂತ ನಾವು ಹೇಳ್ತೇವೆ. ಆ ಸುಷುಮ್ನ ನಾಡಿಯಿಂದ ಆಜ್ಞಾ ಚಕ್ರವರೆಗೆ ನಾಗನೇ ಇರುವುದು. ನಾವು ನೇರವಾಗಿ ನಿಲ್ಲಲಿಕ್ಕೆ ಮೂಲ ಕಾರಣ ನಾಗನೇ ಆಗಿದ್ದಾನೆ. ಅದಕ್ಕೋಸ್ಕರ ಮುಂದಿನ ವಿಡಿಯೋದಲ್ಲಿ ನಿಮಗೆ ನಾಗನ ಬಗ್ಗೆ, ಈಗ ದೇವರುಗಳ ಹಿಂದೆ, ದೈವದ ಹಿಂದೆ ಎಲ್ಲ ನಾಗನೇ ಇರುವುದಲ್ಲ, ಇದಕ್ಕೆ ಕಾರಣವೇನು ಅಂತ ಹೇಳಿ ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ತಿಳಿಸಿಕೊಡ್ತೇನೆ. ಹಾಗೆಯೇ ಈ ಮಾತು ನಿಮಗೆ ಸರಿ ಅಂತ ಅನಿಸಿದರೆ ನಾಲ್ಕು ಜನರಿಗೆ ಇದನ್ನು ತಿಳಿಸಿಕೊಡಿ. ಅವರು ಕುಲ್ ಅವರವರ ನಾಗಬನದಲ್ಲಿರುವಂಥ ಸೇವೆಯನ್ನು ಅವರವರೇ ಮಾಡಲಿ. ಮತ್ತು ನನ್ನನ್ನು ನೇರ ಮಾಡಿ ನೀವು ಭೇಟಿ ಮಾಡಬೇಕಾದ್ರೆ ನನ್ನ ಫೋನ್ ನಂಬರ್ ನೀವು ಬರೆದಿಟ್ಟುಕೊಳ್ಳಿ, nine double eight zero two five four six two seven. ನೇರ ಬಂದು ಮಾತನಾಡ್ಬೋದು. ಕುಟುಂಬ ಸಮೇತ ಬಂದು ಮಾತನಾಡುವುದರಿಂದ ನಿಮಗೆ ಹೆಚ್ಚಿನ ನಾಗನ ಬಗ್ಗೆ ನಾನು ಮಾಹಿತಿ ಕೊಡಲಿಕ್ಕೆ.